ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನೃಗ ಚಕ್ರವರ್ತಿಯು ಹಾಳು ಬಾವಿಯಲ್ಲಿ ನೆಲೆಸಿದುದು ಎಂಬ 54ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ನುಡಿದ ಶ್ರೀರಾಮನ ಮಾತನ್ನು ಕೇಳಿ ಪರಮಾರ್ಥವನ್ನು ಬಲ್ಲವನಾದ ಲಕ್ಷ್ಮಣನು ಕೈಮುಗಿದು ಅತ್ಯಂತ ತೇಜಸ್ವಿಯಾದ ಶ್ರೀರಾಮನನ್ನು ಕುರಿತು, ಮಹಾರಾಜ, ಅಲ್ಪಾಪರಾಧದಿಂದ ನೃಗಚಕ್ರವರ್ತಿಯು ಘೋರವಾದ ಶಾಪವನ್ನು ಪಡೆದು ನಿಗ್ರಹಿಸಲ್ಪಟ್ಟನು. ಆತನು ರಾಜಋಷಿ. ಯಮದಂಡದ ಪ್ರಕಾರದಲ್ಲಿ ಕ್ರೂರವಾದ ನಿಗ್ರಹವು ನಡೆಯಿತು. ನೃಗಚಕ್ರವರ್ತಿಯು ತನಗೆ ಆ ಬ್ರಾಹ್ಮಣರಿಂದ ಬಂದ ಶಾಪವನ್ನು ಕೇಳಿ ಏನು ಮಾಡಿದನು ಎಂದು ಕೇಳಿದನು. ಆಗ ರಾಮಭದ್ರನು, ಎಲೈ ಲಕ್ಷ್ಮಣ, ಶಾಪವನ್ನು ಕೊಟ್ಟ ಆ ಬ್ರಾಹ್ಮಣರು ತಮ್ಮ ಮಾರ್ಗವನ್ನು ಅನುಸರಿಸಿ ಹೋದ ಬಳಿಕ ನೃಗನು ಮಂತ್ರಿ ಪುರೋಹಿತರನ್ನು, ವೇದ ಪಾರಂಗತರಾದ ಬ್ರಾಹ್ಮಣರನ್ನು, ಹಿರಿಯರನ್ನು ಕರೆಯಿಸಿದನು. ನೃಗನು ದುಃಖದಿಂದ ಅವರನ್ನು ಕುರಿತು, ಎಲೈ ಮಂತ್ರಿಗಳಿರ, ನಾರದ ಪರ್ವತರೆಂಬ ಬ್ರಾಹ್ಮಣರು ನನಗೆ ಶಾಪವನ್ನು ಕೊಟ್ಟು ಮಹತ್ತಾದ ಭಯವನ್ನು ಉಂಟು ಮಾಡಿ ವಾಯುವಿನ ಪ್ರಕಾರದಲ್ಲಿ ಹೊರಟು ಹೋದರು. ಈಗ ವಸುವೆಂಬ ನನ್ನ ಕುಮಾರನಿಗೆ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿ ನಾನು ಇರುವುದಕ್ಕೆ ಒಂದು ಬಿಲವನ್ನು ಶಿಲ್ಪಿಗಳಿಂದ ಮಾಡಿಸಿರಿ. ಆ ಬಿಲದಲ್ಲಿ ವರ್ಷಾಕಾಲದಲ್ಲಿ ಮಳೆಯ ಬಾಧೆ ಇಲ್ಲದಂತೆಯೂ, ಹಿಮಗಾಲದಲ್ಲಿ ಬೆಚ್ಚಗಿರುವಂತೆಯೂ, ಗ್ರೀಷ್ಮಕಾಲದಲ್ಲಿ ತಾಪವಿಲ್ಲದಂತೆಯೂ ಬಿಲಗಳನ್ನು ನಿರ್ಮಿಸಿರಿ. ಬಿಲಗಳ ಸುತ್ತಲೂ ಫಲಪುಷ್ಪಗಳುಳ್ಳ ರಮಣೀಯವಾದ ತರು ಗುಲ್ಮ ವಲ್ಲಿಗಳನ್ನು ಬೆಳೆಯಿಸಿರಿ. ನನಗೆ ಶಾಪ ವಿಮೋಚನವಾಗುವ ಪರ್ಯಂತವು ಆ ಬಿಲಗಳಲ್ಲಿ ಸುಖವಾಸವನ್ನು ಮಾಡಿಕೊಂಡಿರುತ್ತೇನೆ. ಸುಗಂಧಗಳಾದ ಕುಸುಮಗಳನ್ನು ಸುತ್ತಲೂ 1.5 ಯೋಜನ ಪರ್ಯಂತವೂ ಬೆಳೆಯಿಸಿರಿ ಎಂದು ಕಟ್ಟು ಮಾಡಿ ತನ್ನ ಕುಮಾರನನ್ನು ಕರೆದು, ಕುಮಾರ, ನಿತ್ಯವೂ ಧರ್ಮದಲ್ಲಿ ಪ್ರಜೆಗಳನ್ನು ಪರಿಪಾಲಿಸು. ನನಗೆ ಬ್ರಾಹ್ಮಣ ಶಾಪವು ಬಂದು ಹೀಗೆ ಪ್ರತ್ಯಕ್ಷವಾಗಿ ನನ್ನನ್ನು ಕೆಡಹಿತು. ಅಲ್ಪ ಅಪರಾಧದಿಂದಲೂ ಮಹತ್ತಾದ ಭಯವು ಬರುವುದಾದ ಕಾರಣ ಸಾವಧಾನವಾಗಿ ರಾಜ್ಯವನ್ನು ಪರಿಪಾಲನೆ ಮಾಡು. ನಿನ್ನ ತಂದೆಯಾದ ನಾನು ಹೀಗಾದೆನೆಂಬ ಸಂತಾಪವನ್ನು ಮಾಡಬೇಡ. ಯಾವ ದೈವದ ಸಂಕಲ್ಪದಿಂದ ಹೀಗೆ ಭಯವು ನನಗೆ ಪ್ರಾಪ್ತವಾಯಿತು, ಆ ದೈವವು ಪ್ರಬಲವಾದದ್ದು. ಲೋಕದಲ್ಲಿ ಸುಖ ದುಃಖಗಳು ಪೂರ್ವಕರ್ಮಾನುಸಾರವಾಗಿ ಪ್ರಾಪ್ತವಾಗುವವು. ನಾನು ಜನ್ಮಾಂತರದಲ್ಲಿ ಪಾಪ ಮಾಡಿದ ಕಾರಣ ಈಗ ನನಗೆ ದುಃಖವು ಹೀಗೆ ಸಂಪ್ರಾಪ್ತವಾಯಿತು. ನೀನು ಇದನ್ನು ಕುರಿತು ಕ್ಲೇಶ ಪಡಬೇಡ ಎಂದು ನುಡಿದು ಸಮಾಧಾನ ಮಾಡಿದನು. ತಾನು ಓತಿಕೇತನ ರೂಪವನ್ನು ಪಡೆದು ಶಿಲ್ಪಿಗಳಿಂದ ನಿರ್ಮಿಸಲ್ಪಟ್ಟ ಬಿಲವನ್ನು ಪ್ರವೇಶಿಸಿ ಒಳಗೆ ವಿಚಿತ್ರವಾದ ಸಂವಿಧಾನವುಳ್ಳ ಗೂಡುಗಳಲ್ಲಿ ಆ ಬ್ರಾಹ್ಮಣರ ಆಜ್ಞೆಯನ್ನು ಮೀರಲಾರದೆ ಅನೇಕ ಸಹಸ್ರ ವರುಷಗಳಿಂದ ವಾಸ ಮಾಡಿಕೊಂಡಿದ್ದಾನೆ ಎಂದು ನುಡಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.